ಕರ್ನಾಟಕ ರಾಜ್ಯ ರೈತ ಸಮಾವೇಶ ಹಾಗೂ ರೈತ ಜಾಗೃತಿ ಕಾರ್ಯಕ್ರಮ. ನಗರದ ಅಂಬೇಡ್ಕರ್ ಭವನದಲ್ಲಿ ನಡೆದ ಕರ್ನಾಟಕ ರಾಜ್ಯ ರೈತ ಪರ ಹೋರಾಟಗಾರ ಸಂಘ ಪದಾಧಿಕಾರಿಗಳು ನೇಮಕ ಮಾಡಿ ದೀಪ ಬೆಳಗಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು. ಚಂದ್ರಶೇಖರ್ ರವರು ಮಾತನಾಡಿ, ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಅನೇಕ ಸಮಸ್ಯೆಗಳು ಇದ್ದು, ಮುಂದಿನ ದಿನಗಳಲ್ಲಿ ನಮ್ಮ ಸಂಘಟನೆಯಿಂದ ಮುಂದಿನಗಳಲ್ಲಿ ಹೋರಾಟ ಮುಖಾಂತರ ಸಮಸ್ಯೆಗಳನ್ನು ಇತ್ಯರ್ಥ ಮಾಡುವುದು ಹಾಗೆ ಜಿಲ್ಲೆಯಾದ್ಯಂತ ತಾಲೂಕುಗಳಲ್ಲಿ ಸಂಘಟನೆಯನ್ನು ಕಟ್ಟುವುದಾಗಿ ತಿಳಿಸಿದರು. ಪದಾಧಿಕಾರಿಗಳನ್ನಾಗಿ ರಾಜ್ಯ ಉಪಾಧ್ಯಕ್ಷರನ್ನಾಗಿ ಹೆಬ್ಬಾರಿ ಮುನಿಯಪ್ಪ, ಚಿಕ್ಕಬಳ್ಳಾಪುರ ಜಿಲ್ಲೆಯ ಅಧ್ಯಕ್ಷರಾಗಿ ಮುದ್ದುಕೃಷ್ಣ, ಪ್ರಧಾನ ಕಾರ್ಯದರ್ಶಿಯಾಗಿ ಸುಂದರೇಶ್ ಆಯ್ಕೆಯಾಗಿದ್ದಾರೆ. ಹಮ್ಮಿಕೊಂಡಂತಹ ಚಂದ್ರಶೇಖರ್ ಸಂಸ್ಥಾಪಕರು ಹಾಗೂ ಅಧ್ಯಕ್ಷರು ಹೆಬ್ಬಾರಿ ಮುನಿಯಪ್ಪ, ರಾಜ್ಯ ಉಪಾಧ್ಯಕ್ಷರು ಮುದ್ದುಕೃಷ್ಣ ವಿ, ಜಿಲ್ಲಾಧ್ಯಕ್ಷರು ಮಂಜುನಾಥ, ಉಪಾಧ್ಯಕ್ಷರು ಸುಂದರೇಶ್ ಕೆವಿಎಸ್, ಪ್ರಧಾನ ಕಾರ್ಯದರ್ಶಿ, ತಾಲೂಕು ಸಂಘಟನೆಯ ಪದಾಧಿಕಾರಿಗಳು, ಮುಖ್ಯ ಅತಿಥಿಗಳು, ರೈತ ಬಾಂಧವರು ಉಪಸ್ಥಿತರಿದ್ದರು. ನವೀನ್ ಕಿರಣ್, ಚಿಂತಾಮಣಿ.
ಅಲ್ಲ, ಯಾರ ಅಕ್ಕನ ಮನೆ ಗಂಡನೂ ಅವ್ರು ಕೇಳ್ತಿಲ್ಲ, ಅವ್ರ ಅವ್ರ ಹಕ್ಕನ್ನ ಕೇಳ್ತಿದ್ದಾರೆ. ಎಲ್ಲರೂ ಏನ್ ಮಾಡ್ಬೇಕು ಅಂತಂದ್ರೆ ಓಟ್ ಕೇಳಕ್ ಬಂದಾಗ ನಾವು ಜನನ ನೋಡಿ ಓಟ್ ಹಾಕ್ಬಿಡ್ತೀವಿ. ಅವ್ರ ಹಿಂದೆ ಏನ್ ಕೆಲಸ ಮಾಡ್ತಾರೆ, ಯಾವ ತರ ಮಾಡ್ತಾರೆ, ಈಗ ನಮಗೆ ಸ್ಪಂದಿಸ್ತಾರ ಇಲ್ಲ ಅಂತ ನೋಡಲ್ಲ. ಯಾರು 500 ರೂಪಾಯಿ ಕೊಡ್ತಾರೆ, ಯಾರು 1000 ರೂಪಾಯಿ ಕೊಡ್ತಾರೆ, ಅವ್ರಿಗೆ ಓಟ್ ಹಾಕ್ಬಿಡ್ತೀವಿ. ನಾಳೆ ದಿನ ನಾವು ಅವ್ರ ಹತ್ರ ಹೋಗಿ ಕೇಳಿದಾಗ ನಾವು ದುಡ್ಡು ಕೊಟ್ಟಿದೀವಿ, ಅವ್ರು ಓಟ್ ಹಾಕ್ತಾರೆ ಅಂತ ಹೇಳ್ತಾರೆ. ಯಾವುದೇ ಕಾರಣಕ್ಕೂ ಯಾರು ದುಡ್ಡು ತಗೊಂಡೆ ಓಟ್ ಹಾಕಿ. ಯಾರೇ ಗೆದ್ದಿರೋ ಅಂತ ಅಧಿಕಾರಿಗಳು ನಿಮ್ಮ ಏನ್ ಗೆದ್ದಿರ್ತಾರೆ, ಶಾಸಕರಾಗ್ಬೋದು, ಅವ್ರ ಮನೆ ಬಾಗಿಲು ಬಂದಾಗ ಕೇಳೋ ಅಂತ ಧೈರ್ಯ ನಮ್ಗಿರುತ್ತೆ. ಯಾಕೆಂದ್ರೆ ನಾವು ಅವ್ರಿಗೆ ಓಟ್ ಹಾಕಿ ಗೆಲ್ಸಿರ್ತೀವಿ. ಹೆಣ್ಮಕ್ಳು ಈಗ ನಮ್ಮ ಸಮಾಜದಲ್ಲಿ ತುಂಬಾ ಹೆಣ್ಮಕ್ಳ ಮೇಲೆ ಅತ್ಯಾಚಾರಗಳು ನಡೀತಾ ಇದೆ. ಹೆಣ್ಮಕ್ಳು ಸಂಘಟನೆಗಳು ಬರ್ಬೇಕು, ಧ್ವನಿ ಎತ್ತಿ ನಿಲ್ಬೇಕು, ತಮ್ಮನ್ನ ತಾವು ರಕ್ಷಣೆ ಮಾಡ್ಕೊಳ್ಳೋ ಅಂತ ಒಂದು ನಿಟ್ಟಿನಲ್ಲಿ ಹೆಣ್ಮಕ್ಳು ನಿಲ್ಬೇಕಾಗುತ್ತೆ. ನಮ್ಮ ಟ್ರಸ್ಟ್ ಮುಖಾಂತರ ಈ ಏನು ರೈತ ಸಂಘ ಆಗ್ಬೋದು ಅಥವಾ ಹೆಣ್ಮಕ್ಳಿಗೆ ಎಲ್ಲಿ ನೊಂದಿರೋ ಕಡೆ ಯಾರು ಹೆಣ್ಮಕ್ಳು ನೊಂದಿರ್ತಾರೆ ಅವ್ರಿಗೆ ಧ್ವನಿಯಾಗಿ ನಿಲ್ಲ ಅಂತದಾಗಿರ್ಬೋದು, ಮತ್ತೆ ಮಕ್ಕಳ ಎಜುಕೇಶನ್ ಆಗಿರ್ಬೋದು, ಇವ್ರಿಗೆ ಏನೇ ಒಂದು ತೊಂದರೆ ಆದ್ರೂ ನಾವು ಅವ್ರ ಪರವಾಗಿ ನಿಂತ್ಕೊಂತೀವಿ. ಈಗಿನ ಮಕ್ಳಿಗೆ ಒಂದು ಹೇಳಕ್ ಬಯಸ್ತೀನಿ, ನಿಮ್ ತಂದೆ ತಾಯಿ ನಿಮ್ಮನ್ನ ದೊಡ್ಡವ್ರು ಮಾಡ್ಬೇಕಾದ್ರೆ ತುಂಬಾ ಕಷ್ಟಪಟ್ಟಿರ್ತಾರೆ. ಅದೇ ಅವ್ರು ವಯಸ್ಸಾದ್ಮೇಲೆ ಮಕ್ಳು ಅವ್ರನ್ನ ಸಾಕಲ್ಲ. ಯಾಕೆ ಈ ತರ ಮಾಡ್ತಾರೆ ಅಂತ ಗೊತ್ತಾಗಲ್ಲ. ಅವರು ನೀವು ಚಿಕ್ಕದ್ರಿಂದ ದೊಡ್ಡವರವರೆಗೂ ನಿಮ್ಮನ್ನ ಸಾಕ್ಬೇಕಾದ್ರೆ ಕೂಲಿ ನಾಲಿ ಮಾಡಿ ಸಾಕಿರ್ತಾರೆ. ತನ್ನ ಯಾವುದೇ ಮಕ್ಳಾಗ್ಬೋದು, ತನ್ನ ತಂದೆ ತಾಯಿನ ಆಶ್ರಮಗಳಿಗೆ ಬಿಡಕ್ ಹೋಗ್ಬೇಡಿ. ಅವ್ರ ವಯಸ್ಸಾದ ಕಾಲದಲ್ಲಿ ನೀವು ಅವ್ರನ್ನ ಮಕ್ಕಳ ತರ ಸಾಕಿ. ಇಷ್ಟನ್ನ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತಾ
ಆದ್ರೂ ಕೂಡ ರೈತರ ಹೋರಾಟಕ್ಕೆ, ರೈತರ ಶ್ರಮಜೀವಕ್ಕೆ ಶ್ರಮ ತೆಗೆದು ನೀವು ಬದುಕಬೇಕಾದ್ರೆ ನಮ್ಮ ಮುಂದಿನ ಪೀಳಿಗೆಗೆ ಏನು ನೀವು ಒಂದು ಹಾಕೊಟ್ಟಂತ ಮಾರ್ಗಗಳನ್ನ ಅನುಸರಿಸಬೇಕಾದ್ರೆ ಫಸ್ಟು ನಿಮ್ಮ ಹೃದಯ ಚೆನ್ನಾಗಿರಲಿ, ನೀವು ಮಾಡುವಂಥ ಕರ್ತವ್ಯ ಕೆಲಸಗಳು ಚೆನ್ನಾಗಿರಲಿ. ಹಾಗಾಗಿ ನಾನು ಇದನ್ನ ಪ್ರತಿ ಗ್ರಾಮದಲ್ಲಿ ಕೂಡ ಗುಂಡು ತೋಪುಗಳಿತ್ತು. ಎಲ್ಲೋದ್ವಪ್ಪ ಗುಂಡು ತೋಪುಗಳು? ಯಾಕೆ ಗುಂಡು ತೋಪಿನ ಅರ್ಥ ಏನು? ಆ ಗುಂಡು ತೋಪಿನ ಅರ್ಥ ಏನು ಹೇಳಿ? ಆ ಗ್ರಾಮ ಇತ್ತು, ಆ ಗ್ರಾಮದ ಪಕ್ಕದಲ್ಲಿ ಒಂದು ಗುಂಡು ತೋಪ ಇತ್ತು. ಯಾವುದೋ ಮಾರಮ್ಮ, ಮರಿಯಮ್ಮ, ಮುನೇಶ್ವರ ಯಾವುದೋ ದೇವಸ್ಥಾನ ಕಟ್ಕೊಳ್ಳಿ, ಒಂದು ಚಿಕ್ಕದಾಗಿ ಕಟ್ಟಿ ಅಲ್ಲೆಲ್ಲರೂ ಸೇರಿ ಮಾತಾಡ್ಕೊಂಡಿದ್ದು ಒಂದು ಕುಂಟೆ ಹೋಗ್ತಾ ಇದ್ರು. ದನಗಳೆಲ್ಲ ಮೇಯ್ಕೊಂಡು, ಕುರಿ ಕೋಳಿ ಎಲ್ಲನೂ ದನಗಳು ಎಮ್ಮೆ ಎಲ್ಲ ಮೇಯ್ಕೊಂಡು ಬಂದು ಅಲ್ಲಿ ಮರಳ ಕೆಳಗೆ ಮಲ್ಕೊಳ್ಳುವು, ಅಲ್ಲಿ ನೀರು ಕುಡಿದ್ಬಿಟ್ಟು ಮಲ್ಕೊಳ್ಳುವು. 26 ಹಸುಗಳು, ನಾನು SLC file 3 ಸಲ. 26 ಹಸುಗಳಿತ್ತು ನನ್ನ ಮನೆಯಲ್ಲಿ, ನಾಟಿ ಹಸುಗಳು. ಇದೇ ಶ್ರೀರಾಮಪುರಕ್ಕೆ ಕಾಡು, ಆ ಕಾಡಕ್ಕೆ ಹೊಡೆದ್ಬಿಟ್ಟು ನಾವೆಲ್ಲ ಕೂಡ ಹೋಗಿ ಆ ಕುಂಟೆ ಹತ್ರ ಇದ್ರೆ ಅವು ಮೇಯ್ಕೊಂಡು ಬರೋವು. ಹಂಗೆ ಎಲ್ಲಾದ್ರೂ ಇವತ್ತು 1 ಲೀಟ್ರು ನಮ್ಗೆ ಏನಾದ್ರೂ ನಾಟಿ ಹಸು ತುಪ್ಪ ಸಿಕ್ಬೇಕು ಅಂದ್ರೆ ಇಲ್ಲ. ಇರ್ಲಿ, ಕಾಲ ತಕ್ಕಂತೆ ನಾವು ಬದಲಾಗೋಣ. ನಾನು ಹೇಳೋದೇನಪ್ಪ, ಯಾಕೆಂದ್ರೆ ಗುಡ್ಡು ಎಲ್ಲೋದು ನಾವೇ ರೈತರು, ನಾವೇ ಊರಿನವರು ಆ ಗುಂಟೋಪುಗಳನ್ನ ತಿಂದಾಕಿದ್ವಿ, ಹೌದಲ್ಲ? ದಯವಿಟ್ಟು ಈ ಗುಂಟೋಪುಗಳು ಉಳಿಸ್ಬೇಕು. 30% of the cattle breed ಅಂತಿದೆ. ಏನು, ಯಾವುದೇ ಕಾಡಿರಲಿ 30% ಗೋ ಕಾಡು ಅಂತ ಹೇಳ್ಬಿಟ್ಟು ಬಿಡಬೇಕು ಅಂತಿದೆ. ಇವತ್ತೇನ್ ಮಾಡ್ತಾ ಇದ್ದಾರೆ? ಎಲ್ಲ ನಾಶ ಮಾಡ್ತಾ ಇದ್ದಾರೆ. ಎಲ್ಲ ನಾಶ ಮಾಡಿ ಆ ಗೋಕಾಡನ್ನ ಎಲ್ಲ ಹಂಚ್ಕೊಂಡು ಇವಾಗೆಲ್ಲ ಏನು ಕಂಪ್ನಿಗಳಮ್ಮವು, ಪ್ರೈವೇಟ್ ಕಂಪ್ನಿಗಳು, ಏನ್ ಸರ್? MNC ಕಂಪ್ನಿಗಳು. ನಮ್ಮ ಅಕ್ಕ ತಂಗಿರು ಸಾಲ ಕೊಡ್ತೀವಿ ಅಂದ್ರೆ ಅಲ್ಲಿ ಹೋಗ್ಬಿಟ್ಟು ಈಗ ನೋಡ್ತಾ ಇದ್ರಲ್ಲ ಟಿವಿಗಳಲ್ಲಿ. ಅರೆ, ರಿಸರ್ವ್ ಬ್ಯಾಂಕ್ ಇರೋದು ಏನಕ್ಕೆ? What is the control of Reserve Bank? What are the terms and conditions? ನಿಮಗೆ ಮೈಕ್ರೋ ಫೈನಾನ್ಸ್ ಕೊಡ್ಬೇಕಾದ್ರೆ ಲೈಸೆನ್ಸ್ ಯಾರು ಕೊಡ್ತಾರೆ? ರಿಸರ್ವ್ ಬ್ಯಾಂಕ್ ಸೀಲ್ ಬೇಕೇ ಬೇಕು. ಅದ್ರ ಬದಲು ಯಾವುದೇ ರಾಜಕೀಯ ಪಕ್ಷ ನಮ್ಗೆ ಬೇಕಾಗಿಲ್ಲ. ಯಾಕೆ? ಬ್ಯಾಂಕ್ ಮುಖಾಂತರ, ನ್ಯಾಷನಲ್ ಬ್ಯಾಂಕ್ ಮುಖಾಂತರ ಕೊಡುವ ಸಾಲಗಳು ಈ ಪ್ರೈವೇಟ್ ಕಂಪನಿ ಕೊಟ್ಟು ಯಾಕೆ ನಮ್ಮ ರೈತರ ಮಕ್ಕಳನ್ನ, ರೈತ ಅಕ್ಕ ತಂಗಿಯರನ್ನ ಸಾಯ್ತಾರೆ, ನೇಣಾಕೊಂತ ಇದ್ದಾರೆ ಅಲ್ಲಮ್ಮ?
ಇದನ್ನ ಫಸ್ಟ್ ಕಲೀರಿ. ನಾನು ಧರ್ಮಸ್ಥಳದ ಸ್ವಾಮೀಜಿ ಬಗ್ಗೆ ಏನಿಷ್ಟಲ್ಲ ಸ್ವಾಮಿ ಬಗ್ಗೆ, ಧರ್ಮಸ್ಥಳದ ಸ್ವಾಮೀಜಿಯವರು ಎಷ್ಟು ಲಕ್ಷಗಳು ಕೋಟಿಗಳ ಸಾಲ ಕೊಟ್ಟಿದ್ದಾರೆ, ಎಷ್ಟು ಬಡ್ಡಿ ವಸೂಲು ಮಾಡ್ತಾವ್ರೆ, ಇದನ್ನೆಲ್ಲ ನಮಗೆ ಜ್ಞಾನ ಇಲ್ವಾ? ಮತ್ತೆ ನ್ಯಾಷನಲೈಸ್ ಬ್ಯಾಂಕ್ ಏನಿರೋದು, ಆ ಬ್ಯಾಂಕ್ಗಳ ಮುಖಾಂತರ ಕೊಡಿ ಅಂತ ಕೇಳೋಣ. ಹಾಗಾಗಿ ದಯವಿಟ್ಟು ನಮ್ಮ ಬಂಧುಗಳು ಸಾಕಣ ಅಂತಂದ್ರೆ ಎಲ್ರಿಗೂ ನಮಸ್ಕಾರ.
ದುರದೃಷ್ಟವಶಾತ್ತು ರೈತ ಹೋರಾಟ ಅಂತ ಏನಿತ್ತು ಅದು ಪರಮ ಪೂಜ್ಯ ಪ್ರೊಫೆಸರ್ ನಂಜುಂಡಸ್ವಾಮಿ ಅವರ ಕನಸು. ಪ್ರೊಫೆಸರ್ ನಂಜುಂಡಸ್ವಾಮಿ ಅವರು ಎಷ್ಟೋ ಜನ ರೈತ ಹೋರಾಟಗಾರರಿಗೆ ಪರಿಚಯ ಇಲ್ಲ, ಆದ್ರೆ ಅವರು ಕಟ್ಟಿದಂತಹ ರೈತ ಹೋರಾಟ ಏನಿತ್ತು ನಾವಿದ್ದಾರೆ. ಏನಕ್ಕೆ ಈ 26,000 ರಾಜ್ಯಾಧ್ಯಕ್ಷರು ಸಮಾಜದಲ್ಲಿ ಯಾವುದೇ ರೀತಿಯ ಪರಿವರ್ತನೆಯನ್ನ ಮಾಡಿದೀರಾ? ಮಾಡಿದೀವಾ? ನಾನು ಒಬ್ಬ ರಾಜ್ಯಾಧ್ಯಕ್ಷನಾಗಿ ನನ್ನ ನೀವು ಕೇಳ್ಬೋದು, ನೀವೇನಾನ ಪರಿವರ್ತನೆ ಮಾಡಿದೀರಾ ಅಂತ. ಇವತ್ತು ಭಾನುವಾರ ಇಷ್ಟೂ ಜನ ಕೆಲಸ ಕಾರ್ಯ ಬಿಟ್ಟು ಬಂದು ಇವತ್ತು ಕುತ್ಕೊಂಡಿದ್ದೀರಿ ಅಂತಂದ್ರೆ ಏನೋ ಒಂದು ನೋವಿದೆ, ಏನೋ ಹೋರಾಟ ಮಾಡಬೇಕು, ಎಲ್ಲೋ ಒಂದ್ ಕಡೆ ನ್ಯಾಯ ಹುಡುಕ್ಬೇಕು ಅನ್ನೋ ಒಂದು ನೋವಿನಿಂದ ನಾನಿಲ್ಲಿ ಮಾತಾಡ್ತಾ ಇರ್ತೀನಿ. ನೀವು ಆರಾಮ ಮಾತಾಡ್ತಾ ಇದ್ರೆ ಅಂದ್ರೆ ಈ ವೇದಿಕೆಗೂ ಬೆಲೆ ಇಲ್ಲ, ಅಥವಾ ಯಾರೋ ಏನೋ ಮಾತಾಡ್ಕೊಂಡು ಹೋಗ್ತಾರೆ, ಮಾತಾಡ್ಕೊಂಡು ಹೋಗ್ಲಿ ಬಿಡಿ ಅಂತ ಹೋರಾಟಕ್ಕೆ ಕೇಳಿಸ್ಬೇಕು ರಾಜ್ಯದಲ್ಲಿ ಅಂತ ಒಂದು ಪ್ರಯತ್ನ ಮಾಡ್ತಾ ಇದ್ದಾರಲ್ಲ ಅಧ್ಯಕ್ಷರು ಮತ್ತೆ ಉಪಾಧ್ಯಕ್ಷರಿಗೆ, ಅದು ನಾವು ನೀಡುವಂತಹ ಮರ್ಯಾದೆ. ನಾನು ಸ್ವಲ್ಪ ರೂಢಾಗಿ ಹೇಳಿರ್ಬೋದು, ಆದ್ರೆ ನೀವು ಎದೆ ಮುಟ್ಟಿ ಕೇಳ್ಕೊಳ್ಳಿ, ನೀವೆಲ್ಲ ಕೆಲಸ ಕಾರ್ಯ ಬಿಟ್ಟು ಬಂದು ಕೂತಿರೋದು ಯಾಕೆ? ಒಂದು, ನನಗೆಲ್ಲೋ ಒಂದು ಕಡೆ ಮರ್ಯಾದೆ ಸಿಗ್ಬೋದು. ನಾನು ಜಮೀನಲ್ಲಿ ಉಳುಮೆ ಮಾಡ್ತಾ ಇದ್ದೀನಿ, ಆದ್ರೂ ನನ್ನ ಬದುಕನ್ನು ಬಿಡ್ತಾ ಇಲ್ಲ. ಯಾವ್ದೋ MLAನೋ ಯಾವ್ದೋ ಮಿನಿಸ್ಟರು ಈ ಜಾಗನ ಉಳುಮೆ ಚೀಟಿ ಬೇರೆ ಹೆಸರಲ್ಲಿ ಬರೆದು ಕೊಡ್ತಾನೆ. ಅವತ್ತು ನಿಮ್ಮ ಸಮಸ್ಯೆ ನಿಮಗೆ ದೊಡ್ಡದು, ಇವತ್ತು ಬೇರೆ ಯಾವ್ದೋ ಸಮಸ್ಯೆ ಅದು ನಮ್ಗೆ ಚಿಕ್ಕದಾಗಿ ಕಾಣಿಸುತ್ತೆ.
ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಚಾರಿಟಬಲ್ ಟ್ರಸ್ಟ್, ಮಾನವ ಹಕ್ಕುಗಳ ಆಯೋಗದ ರಾಜ್ಯಾಧ್ಯಕ್ಷರು, ರಾಜ್ಯ ಎಲ್ಲರೂ ನೋಡಿ ಎಷ್ಟು ಹಸನ್ಮುಖದಿಂದ ಮಲ್ಲಿಗೆಯ ಮೊಗದಲ್ಲಿ ಮಲ್ಲಯ್ಯ ನಗು ಚೆಲ್ಲಿ ಶಿಲ್ಪಾ ಮೇಡಮ್ ಅವರು ಈ ಒಂದು ಶಾಲು, ಹಾರ, ನೆನಪಿನ ಕಾಣಿಕೆಯನ್ನು ಕೊಡುವುದರ ಮೂಲಕ ಗಣ್ಯಾತಿ ಗಣ್ಯತ ಗಣ್ಯ. ನಿಜಕ್ಕೂ ಈ ಸಂಗೀತ ನೃತ್ಯ ಕಲಾನಿಕೇತನ, ಸಂಗೀತ ನೃತ್ಯ ಕಲಾನಿಕೇತನ ಟ್ರಸ್ಟ್, ಕರ್ನಾಟಕ. ಮತ್ತೊಮ್ಮೆ ಮಗದೊಮ್ಮೆ ಈ ಒಂದು ಶೋಭಾ ಮೇಡಮ್ ಅವರಿಗೆ ಜೋರಾದ ಚಪ್ಪಾಳೆ. ಸಮರ್ಪಣೆ ಅಥವಾ ಸನ್ಮಾನ ಮಾಡಿದ ಮೇಲೆ ನಮ್ಮ ಈ ಒಂದು ಸಾಧಿಸಬೇಕಾಗಿ ವಿನಂತಿಸಿಕೊಳ್ತಾ ಇದ್ದೇನೆ. ಶಾಲು ಹಾಕಿಸ್ಕೊಂಡು ವಿಶೇಷ.
ಎಲ್ಲ ಸಂಗಡಿಗರು ಗಾನ ವಿನೋದ, ಗಾನ ವಿಶಾರದ, ಗಾನ ವಿದ್ಯೆ ಪ್ರಿಯ, ಗಾನ ಸರಸ್ವತಿ, ಗಾನ ಮಹಾಲಕ್ಷ್ಮಿ.